ತೆಂಗಿನಕಾಯಿಗೆ ಗಟ್ಟಿ ದಾರವನ್ನು ಸುತ್ತಬಿಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಯೂಸ್ಫುಲ್ ಆಗುವಂತಹ ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ತೆಂಗಿನ ಚಿಪ್ಪನ್ನು ತೊಗೊಂಡಿದ್ದೀನಿ. ಬೇವಿನ ಸೊಪ್ಪನ್ನು ಮನೆಯಲ್ಲಿ ತಂದಿಟ್ಕೊಂಡ್ರೆ ತಂದು ಒಣಗಿಸಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಬೇಕು. ಯಾವಾಗೆಲ್ಲ ಮನೇಲಿ ಸೊಳ್ಳೆಗಳು ಜಾಸ್ತಿ ಆಗುತ್ತೆ ನೋಡಿ, ಅಂಥ ಟೈಮಲ್ಲಿ ಇದು ಯೂಸ್ ಆಗುತ್ತೆ. ಬೇವಿನ ಸೊಪ್ಪಿನ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆಯನ್ನು ಕೂಡ ಹಾಕ್ತಾ ಹಾಕ್ತಾಯಿದ್ದೀನಿ. ಸ್ವಲ್ಪ ತೆಂಗಿನ ನಾರಿದ್ದರೆ ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಪಚ್ಚ ಕರ್ಪೂರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪೂಜೆಗೆ ಬಳಸುವಂತಹ ಕರ್ಪೂರ, ಒಂದೆರಡು ಲವಂಗ, ಕರ್ಪೂರದ ಹಲ್ಲೆಗಳನ್ನು ಒಂದೆರಡು. ಇದಕ್ಕೀಗ ಕಡ್ಡಿ ಕೆರೆದು ಹಚ್ಕೊಳ್ತಾ ಇದ್ದೀನಿ. ಇದರ ಹೊಗೆಯನ್ನು ರೂಮಲ್ಲಿ, ಅಡುಗೆ ಮನೇಲಾಗಿರ್ಬೋದು, ಹಾಲಲ್ಲಾಗಿರ್ಬೋದು, ಕಿಟಕಿಯೆಲ್ಲ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇದನ್ನು ಹೊಗೆನ ನಾವು ಮನೆಯಲ್ಲಿ ಹಾಕೊಳ್ಳೋದ್ರಿಂದ ಒಂದು ಸೊಳ್ಳೆಗಳು ಕೂಡ ಬರಲ್ಲ, ಸಣ್ಣ ಸಣ್ಣ ನುಸಿಗಳು ಕೂಡ ಒಂದು ಇರಲ್ಲ ಮನೆಯಲ್ಲಿ. ತುಂಬ ಯೂಸ್ ಆಗುತ್ತೆ. ಅವಾಗವಾಗ ಬೇವಿನ ಸೊಪ್ಪನ್ನು ಮನೇಲಿ ರೆಡಿ ಮಾಡಿ ಇಟ್ಕೊಂಡ್ರೆ ಈ ರೀತಿ ಹೊಗೆಯನ್ನು ನಾವು ಮನೆಯಲ್ಲಿ ಹಾಕೊಬೋದು, ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಟ್ರೈ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ತೆಂಗಿನಕಾಯಿನ ಜಾಸ್ತಿ ತಂದಿಟ್ಕೊಳ್ತೀವಿ. ಹಾಗೆ ತೆಂಗಿನಕಾಯಿ ತೊಗೊಳ್ಳುವಾಗ ಯಾವ ಥರ ತೆಂಗಿನಕಾಯಿ ತೊಗೊಳ್ಬೇಕು ಅಂತ ನಮಗೆ ಗೊತ್ತಾಗಲ್ಲ. ಕೆಲವೊಂದು ಸಲ ಹಾಗೆ ಎತ್ತು ಹಾಕ್ಕೊಂಡ್ಬಿಡ್ತೀವಿ. ಯಾವತ್ತೇ ಆದರೂ ಈ ಬಿಳಿಯಾಗಿರುವ ತೆಂಗಿನಕಾಯಿನ ಯಾವತ್ತೂ ತೊಗೋಬಾರ್ದು. ಬಿಳಿ ಬಿಳಿಯಾಗಿರುತ್ತೆ ನೋಡಿ, ಎಳೆಯದಾಗಿರುತ್ತೆ ಅದು. ಅದನ್ನು ಬಿಟ್ಟು ಸ್ವಲ್ಪ ಈ ಕಪ್ಪು ಕಲರ್ ಇರುವ ತೆಂಗಿನಕಾಯಿನ ನಾವು ತೊಗೊಳ್ಬೇಕು. ತುಂಬ ಚೆನ್ನಾಗಿ ಬಲ್ತಿರುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರದ ತೆಂಗಿನಕಾಯಿ ತುಂಬ ಚೆನ್ನಾಗಿ ಬಲ್ತಿರುತ್ತೆ. ಎಳೆ ತೊಗೊಂಡ್ರೆ ರುಚಿನೂ ಇರಲ್ಲ, ಬೇಗ ಹಾಳಾಗುತ್ತೆ. ನೋಡಿ, ಇದೆರಡು ತೆಂಗಿನಕಾಯಿ ತುಂಬ ಚೆನ್ನಾಗಿ ಬಲ್ತಿದೆ. ಇದು ಫಸ್ಟಿಂದು ತುಂಬ ಎಳೆಯದಾಗಿದೆ, ಇದು ಮೀಡಿಯಮ್ ಆಗಿದೆ. ತೆಂಗಿನಕಾಯಿ ತಗೊಳ್ಳುವಾಗ ನೋಡಿ ನಾವು ತಗೊಳ್ಬೇಕು. ತೆಂಗಿನಕಾಯಿನ ಜಾಸ್ತಿ ಇದ್ದಿರುತ್ತೆ, ಹಾಗೇ ಇಡೋದು ಬದಲಿ ಈ ಥರ ನಾವು ಸ್ಟ್ರೈಟ್ ಮಾಡಿ ಇಡಬೇಕು. ಈ ಥರ ಇಡೋದ್ರಿಂದ ತೆಂಗಿನಕಾಯಿ ಜಾಸ್ತಿ ದಿನಗಳ ಕಾಲ ಬಾಳಿಕೆ ಬರುತ್ತೆ, ಕೊಳ್ತೋಗಲ್ಲ ತೆಂಗಿನಕಾಯಿ. ಯಾವುದಾದ್ರೂ ಒಂದು ಮೂಲೆಯಲ್ಲಿ ಈ ಥರ ಈ ಥರ ಸ್ಟ್ರೈಟಾಗಿ ನಾವು ತೆಂಗಿನಕಾಯಿನ ಇಟ್ಕೊಳ್ಬೇಕು, ತುಂಬ ಚೆನ್ನಾಗಿರ್ತವೆ. ತೆಂಗಿನಕಾಯಿ ಒಡೆಯುವಾಗ ಕರೆಕ್ಟಾಗಿ ತೆಂಗಿನಕಾಯಿ ಒಡೆಯಲ್ಲ. ನಾವು ಕರೆಕ್ಟಾಗಿ ತೆಂಗಿನಕಾಯಿ ಒಡಿಬೇಕಂದ್ರೆ ಈ ರೀತಿ ಮಾಡಬೇಕು. ನಾವು ಒಡೆಯುವ ಜಾಗದಲ್ಲಿ ತೆಂಗಿನ ನಾರು ಅಡ್ಡ ಸಿಕ್ಕಬಾರ್ದು, ನೀಟಾಗಿ ಕಿತ್ಕೊಬೇಕು. ತೆಂಗಿನಕಾಯಿ ಅಡ್ಡ ತೆಗೆದಾಗ ನೋಡಿ, ಈ ಥರ ಒಂದೆರಡು ಕಡೆ ದಿಂಡು ಬರುತ್ತೆ, ಈ ಥರ ಗಟ್ಟಿ ದಿಂಡು ಬರುತ್ತೆ. ಆ ದಿಂಡು ಮೇಲೆ ಕಾಯಿ ಹೊಡಿಬೇಕು. ನೀವು ಮಚ್ಚಲ್ಲಾದರೂ ಹೊಡೀರಿ, ಕಲ್ಲಲ್ಲಾದರೂ ಹೊಡೀರಿ, ಕುಟ್ಟ ಕಲ್ಲಲ್ಲಿ. ಈ ದಿಂಡು ಮೇಲೆ ಒಂದೆರಡು ಸಾರಿ ಈ ಥರ ಹೊಡೆದ್ರೆ ಸಾಕು, ನೀಟಾಗಿ ಹೋಳಾಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಹೋಳಾಗ್ತಾ ಇದೆ ಅಂತ.
ಪೂಜೆ ಮಾಡುವ ಟೈಮಲ್ಲಿ ತೆಂಗಿನಕಾಯಿ ಒಡೆಯುವಾಗ ಗಮನವಿಟ್ಟು ಈ ದಿಂಡಿನ ಮೇಲೆ ಹೊಡೆದ್ರೆ ನೀಟಾಗಿ ಹೋಳಾಗುತ್ತೆ. ನಂತರ ಈಗ ಅಡುಗೆ ಮಾಡುವಾಗ ನಾವು ಈ ಮೇಲೆ ಜುಟ್ಟುಗಳು, ಈ ದಾರಗಳನ್ನೆಲ್ಲ ಕಿತ್ಕೊಂಡು ನೀಟ್ ಮಾಡ್ಕೊಳ್ಬಿಡಬೇಕು. ಇಂಥ ಕಾಯಿನೂ ಒಂದೊಂದು ಸಲ ದಿಂಡು ಬಂದಿರಲ್ಲ, ಒಂದೊಂದು ಸಲ ಒಂದೊಂದು ಕಾಯಲ್ಲಿ ಈ ಗಟ್ಟಿ ದಿಂಡು ಬರಲ್ಲ. ಆವಾಗ ಗಟ್ಟಿ ದಾರ ತಗೊಳ್ಳಿ, ಒಂದೆರಡು ಸುತ್ತು ಈ ಥರ ಸುತ್ಕೊಂಬಿಡಿ. ಕರೆಕ್ಟಾಗಿ ಯಾರಿಗೆಲ್ಲ ಕಾಯಿ ಒಡೆಯೋಕ್ಕೆ ಬರಲ್ಲ, ಪ್ರಾಬ್ಲಮ್ ಆಗುತ್ತೆ ಅನ್ನೋರು ಈ ಥರ ದಾರ ಸುತ್ಕೊಂಬಿಡಿ. ಒಂದು ರೌಂಡ್ ಈ ಥರ ದಾರ ಸುತ್ತಕೊಂಡು ಟೈಟಾಗಿ ಕಟ್ಬಿಡಿ. ನಂತರ ಈ ದಾರದ ಮೇಲೆ ಹೊಡಿರಿ, ನೀಟಾಗಿ ಹೋಳಾಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ನಾನು ಒಂದೆರಡು ಸಲ ಹೊಡ್ಕೊಂಡೆ ಅಷ್ಟೇ, ಎಷ್ಟು ಚೆನ್ನಾಗಿ ಹೋಳಾಗಿದೆ ಅಂತ. ಈ ಥರ ದಾರನ ಟೈಟಾಗಿ ಕಟ್ಟಿ ಹೊಡ್ಕೊಳ್ಳೋದ್ರಿಂದ ನೀಟಾಗಿ ಹೋಳಾಗುತ್ತೆ. ಈ ಟಿಪ್ಸ್ ಯಾರಿಗೆಲ್ಲ ಕಾಯಿ ಒಡೆಯುವಾಗ ತೊಂದರೆ ಆಗುತ್ತೆ ಅವರಿಗೆಲ್ಲ ಯೂಸ್ ಆಗ್ಬೋದು, ಟ್ರೈ ಮಾಡಿ ನೋಡಿ. ಇಡ್ಲಿ ಪಾತ್ರೆ ಅಥವಾ ಇಡ್ಲಿ ಕುಕ್ಕರ್ನ ನಾನು ಹಬೆಯಲ್ಲಿ ಇಟ್ಕೊಂಡಿದ್ದೀನಿ. ಕಾಯಿ ತುಂಬ ಪೂಜೆಗೆ ಒಡೆದಿರ್ತೀವಿ, ಅವನ್ನ ಒಣಸೋದಕ್ಕಾಗೋದಿಲ್ಲ, ಹಾಳಾಗ್ಬಿಡುತ್ತೆ. ಮತ್ತು ಅದನ್ನು ಫ್ರಿಜ್ಜಲ್ಲಿ ಡೈರೆಕ್ಟಾಗಿ ಇಡೋದಕ್ಕೂ ಇಡೋದಕ್ಕಿಂತ ಈ ರೀತಿಯಾಗಿ ಹಬೆ ಮಾಡ್ಕೊಂಬಿಡಿ. ಎಷ್ಟು ಕಾಯಿ ಹೊಳಕೆ ಇದೆಯೋ ಎಲ್ಲವನ್ನು ಒಂದು ಹತ್ತಿಪ್ಪತ್ತು ನಿಮಿಷಗಳ ಕಾಲ ಹಬೆ ಮಾಡ್ಕೊಂಬಿಡಿ. ನಂತರ ನೋಡಿ, ಇವಾಗ ಹತ್ತು ಇಪ್ಪತ್ತು ನಿಮಿಷಗಳ ಕಾಲ ನಾನು ಇದನ್ನು ಹಬೆ ಮಾಡ್ಕೊಂಡಿದ್ದೀನಿ. ಈಗ ಈ ಥರ ಚಾಕುದಲ್ಲಿ ನಾವು ಚುಚ್ಚಿದಾಗ ಗೊತ್ತಾಗುತ್ತೆ, ಮೇಲೆಲ್ಲ ಎದ್ಕೊಂಬಂದಿರುತ್ತೆ ಅದು. ಈಗ ಎಲ್ಲವನ್ನು ನಾನು ತಕ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಇದಕ್ಕೆ ತಕ್ಷಣ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಬಿಡಿ. ಇದು ಸ್ವಲ್ಪ ಬಿಸಿ ಇರುತ್ತೆ, ಇದನ್ನು ಹಾಗೆ ತಣ್ಣಗಾಗಕ್ಕೆ ಬಿಟ್ಟು. ಈಗ ನೋಡಿ, ಒಂದು ಬೇಷನ್ ತೊಗೊಂಡಿದ್ದೀನಿ, ಇದಕ್ಕೆ ತಣ್ಣೀರನ್ನು ಹಾಕ್ಕೊಂಡಿದ್ದೀನಿ. ಮಿಕ್ಕಿರೋ ಒಂದು ಎರಡು ಮೂರು ಹೊಳಕೆ ಇತ್ತು ಅಂಥ ಕಾಯನ್ನು ಈ ಥರ ತಣ್ಣೀರಲ್ಲಿ ಮುಳುಗಿಸಿಡಿ. ಯಾರ ಮನೇಲಿ ಫ್ರಿಜ್ ಇರಲ್ವೋ ಅಂಥವರು ಕಾಯನ್ನು ಫ್ರೆಶ್ ಆಗಿ ಖಾಲಿ ಆಗೋವರೆಗೂ ಯೂಸ್ ಮಾಡ್ಬೋದು. ಎರಡು ದಿನಕ್ಕೊಂದ್ಸಲ ನೀರು ಚೇಂಜ್ ಮಾಡಿ, ಹಾಗೇ ಇಡಬೇಡಿ. ಅಡುಗೆಗಳಿಗೆ ಫ್ರೆಶ್ ಆಗಿರುವ ತೆಂಗಿನಕಾಯಿ ಬೇಕಂದರೆ ಈ ರೀತಿ ಈ ಟಿಪ್ಸನ್ನು ಯೂಸ್ ಮಾಡ್ಕೊಳ್ಳಿ, ಕಾಯಿ ತುಂಬ ಫ್ರೆಶ್ ಆಗಿರುತ್ತೆ. ಈಗ ಹಬೆ ಮಾಡ್ಕೊಂಡಿರೋದ್ರಿಂದ ನೀಟಾಗಿ ಎದ್ದು ಬರುತ್ತೆ ನೋಡಿ, ಕಷ್ಟಪಡೋದೇ ಬೇಡ. ಎಷ್ಟು ಚೆನ್ನಾಗಿ ಎದ್ಕೊಂಬರುತ್ತೆ. ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಬೆ ಮಾಡ್ಕೊಂಡಿದೆ. ಎಷ್ಟು ಚೆನ್ನಾಗಿ ಈ ಚಿಪ್ಪಿನಿಂದ ಕಾಯಿ ಎದ್ದು ಬರ್ತಾ ಇದೆ. ಕೊಬ್ಬರಿಯಿಂದ ಏನಾದರೂ ಸ್ವೀಟ್ ಮಾಡಬೇಕು ಅಂದಾಗ ಈ ಥರ ವೈಟ್ ಆಗಿರುವ ನಾವು ಪೌಡ್ರನ್ನು ರೆಡಿ ಮಾಡ್ಕೊಳ್ಬೋದು. ಈಗ ಸಿಪ್ಪೆ ಕೂಡ ಅಷ್ಟೇ, ಈ ಥರ ಒಂದು ಗ್ರೇಟರ್ನಿಂದ ನೀಟಾಗಿ ಇದರ ಸಿಪ್ಪೆ ಬರುತ್ತೆ. ಎಲ್ಲ ಹೋಳುಗಳನ್ನು ಇದೇ ರೀತಿಯಾಗಿ ಸಿಪ್ಪೆ ತಗೊಳ್ತಾ ಇದ್ದೀನಿ. ಯಾಕಂದರೆ ಹಬೆ ಮಾಡೋದ್ರಿಂದ ಬೇಗ ಬೇಗ ಇದು ಬಿಟ್ಕೊಳ್ಳುತ್ತೆ. ಈ ಚಾಕುದಲ್ಲಿ ಕೂಡ ನೀವು ಈ ಸಿಪ್ಪೆನ ತೆಗಿಬೋದು. ಗ್ರೇಟರ್ ಆದರೆ ಇದು ತುಂಬ ಈಸಿ ಆಗುತ್ತೆ. ಇದೇ ರೀತಿಯಾಗಿ ಇನ್ನೆರಡು ಹೋಳುಗಳನ್ನು ನಾವು ಮೇಲ್ಗಡೆ ಸಿಪ್ಪೆ ಎಲ್ಲ ತಕ್ಕೊಂಬಿಡೋಣ. ಎಷ್ಟೋ ಸಲ ನಾವು ಹೊರಗಡೆಯಿಂದ ಕೊಬ್ಬರಿ ಪೌಡರ್ ತೊಗೊಂಡು ಬಂದಿರ್ತೀವಿ, ರೆಡಿಮೇಡ್ ಕೊಬ್ಬರಿ ಪೌಡ್ರು. ಅದ್ರ ಬದಲು ನಾವು ಮನೆಯಲ್ಲೇ ಮಾಡ್ಕೊಬೋದು.
ನೋಡಿ, ಇವಾಗ ನಾನು ಹೋಳುಗಳನ್ನು ಸಿಪ್ಪೆ ಎಲ್ಲ ಬಿಡಿಸಿದ್ದೀನಿ. ಎಷ್ಟು ಸುಲಭವಾಗಿ ಸಿಪ್ಪೆ ಕೂಡ ಬಿಟ್ಕೊಂಡ್ಬಿಡ್ತು. ಹಬೆ ಮಾಡ್ಕೊಂಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಈಗ ನೋಡಿ, ಒಂದು ತಟ್ಟೆಲಿ ಹಾಕ್ಕೊಂಡು ಈ ಥರ ಸಣ್ಣ ಸಣ್ಣ ಸ್ಲೈಸ್ ಆಗಿ ನಾನು ಚಾಕುದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹಬೆ ಆಗಿರೋದ್ರಿಂದ ಸ್ವಲ್ಪ ಮೆತ್ತಗಾಗಿರುತ್ತೆ, ಕಟ್ ಮಾಡೋಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ. ಇದನ್ನು ಮಿಕ್ಸಿ ಜಾರನ್ನ ಚೆನ್ನಾಗಿ ಡ್ರೈ ಮಾಡಿಕೊಂಡು ಹಸಿ ಅಂಶ ಇರಬಾರ್ದು. ನಂತರ ಈ ಕೊಬ್ಬರಿ ಪೀಸನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ಸೆವೆನ್ ಕಪ್ ಕೊಬ್ಬರಿ ಬರ್ಫಿ ಅಂತ ಮಾಡ್ತೀವಿ ನೋಡಿ, ಅದಕ್ಕಂತೂ ಈ ಪೌಡ್ರ್ ತುಂಬ ಯೂಸ್ ಆಗುತ್ತೆ. ಈಗ ಕೊಬ್ಬರಿ ಪೌಡ್ರ್ ರೆಡಿ ಆಯಿತು. ರೆಡಿಮೇಡ್ ಪೌಡ್ರ್ ಏನು ಮಾಡ್ತೀರಾ, ಅಷ್ಟು ಚೆನ್ನಾಗಿ ವೈಟಾಗಿ ಬಂದಿದೆ ನೋಡಿ. ಇದನ್ನು ಇವಾಗ ಸ್ವಲ್ಪ ಹಸಿ ಅಂಶ ಇರುತ್ತೆ, ಹಸಿ ಕೊಬ್ಬರಿ ಹಾಕಿರೋದ್ರಿಂದ ಕಬ್ಬಿಣದ ಬಾಣಲೆ, ಗಟ್ಟಿ ತಳದ ಬಾಣಲೆಯನ್ನು ಪಾತ್ರೆಯನ್ನು ತಗೊಂಡು ಇದನ್ನು ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತಳ ಹಿಡಿಯೋಕ್ಕೆ ಬಿಡಬಾರ್ದು. ಸ್ವಲ್ಪ ಬೇಕಿದ್ರೆ ತುಪ್ಪನ ನೀವು ಸ್ವಲ್ಪ ಸವರ್ಕೊಂಬಿಡಿ. ನೋಡಿ, ಈ ಥರ ಹಸಿ ಅಂಶ ಹೋಗೋವರೆಗೂ ಇದನ್ನು ಒಂದು ಐದು ನಿಮಿಷಗಳ ಕಾಲ ಇದೇ ರೀತಿಯಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ರೆಡಿಮೇಡ್ ಕೊಕೊನಟ್ ಪೌಡರ್ ಹೇಗಿರುತ್ತೋ ಅದೇ ರೀತಿಯಾಗಿ ನಾವು ಮಾಡ್ಕೊಬೋದು. ಇದನ್ನು ನಾವು ಫ್ರೈ ಮಾಡಿದ ತಕ್ಷಣ ಬಾಕ್ಸಿಗೆ ಹಾಕಬಾರ್ದು. ಒಂದು ಅಗಲವಾದ ತಟ್ಟೆಯಲ್ಲಿ ಇದನ್ನು ಆರಾಕೊಂಬಿಡಿ. ನಂತರ ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಒಂದು ನಾಲ್ಕೈದು ತಿಂಗಳು ಈ ಪೌಡ್ರನ್ನ ಯೂಸ್ ಮಾಡ್ಬೋದು. ನೋಡಿ, ಇವಾಗ ನಾನು ಮಾಡಿರೋ ಮೂರು ಮೂರು ಹೋಳಲ್ಲಿ ಇಷ್ಟು ಪೌಡರ್ ಬಂದಿದೆ. ನಾನಿವಾಗ ಡೈರೆಕ್ಟಾಗಿ ಬಾಕ್ಸಿಗೆ ಹಾಕ್ಕೊಳ್ತೀನಿ. ಬ್ಯಾಚುಲರ್ ಆಗಿರೋರಿಗೆ ಇಂಥ ಪೌಡರ್ ತುಂಬ ಯೂಸ್ ಆಗುತ್ತೆ. ಹಾಕೋದಕ್ಕಿಂತ ಮೊದಲು ಫ್ಯಾನ್ ಗಾಳಿಗೆ ಸ್ವಲ್ಪ ಡ್ರೈ ಮಾಡಿಬಿಟ್ಟು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಆರು ತಿಂಗಳು ಆರಾಮಾಗಿ ಈ ಪೌಡರನ್ನು ಯೂಸ್ ಮಾಡ್ಬೋದು. ಮನೆಯಲ್ಲೇ ಎಷ್ಟು ಫ್ರೆಶ್ ಆಗಿ ನಾವು ಕೊಬ್ಬರಿ ಪೌಡ್ರನ್ನ ರೆಡಿ ಮಾಡ್ಬೋದು ನೋಡಿದ್ರಾ? ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.